ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ನಮಸ್ತೆ ವೀಕ್ಷಕರೇ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಣಸಗಿ ತಾಲೂಕಾ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಸಂಗಮ್ಮ ಶೇಖರ್ ಆಯ್ಕೆ. ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಾ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಣಸಗಿ ತಾಲೂಕಾ ಮಹಿಳಾ ಘಟಕದ ಅಧ್ಯಕ್ಷೆಯಾಗಿ ಶ್ರೀಮತಿ ಸಂಗಮ್ಮ ಗಂಡ ಶೇಖರ್ ರಾಜನಕೋಳೂರು ಅವರನ್ನು ಆಯ್ಕೆ ಮಾಡಲಾಗಿದೆ. ಈ ಆಯ್ಕೆಯನ್ನ ರಾಜ್ಯ ಪ್ರಧಾನ ಸಂಚಾಲಕರಾದ ಶ್ರೀ ನಾಗಯ್ಯ ಸ್ವಾಮಿ ದೇಸಾಯಿ ಗುರು ಹುಣಸಗಿ ಅವರ ನೇತೃತ್ವದಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ರಾಜಶಂಕರ್ ದೇಸಾಯಿ, ತಾಲೂಕಾ ಗೌರವ ಅಧ್ಯಕ್ಷರಾದ ಶಂಕರ್ ನಾಯಕ್ ಜಾಧವ್, ತಾಲೂಕಾ ಪ್ರಧಾನ ಕಾರ್ಯದರ್ಶಿಯಾದ ಅಮರೇಶ್ ಗೌಡ ಬಿರಾದಾರ್, ಕೊಡೇಕಲ್ ಹೋಬಳಿ ಅಧ್ಯಕ್ಷರಾದ ದ್ಯಾಮಣ್ಣ ಗುಜ್ಜಾಲ್, ರೈತ ಮುಖಂಡರಾದ ಮಲ್ಲನಗೌಡ ಅರ್ಕೇರಿ, ಮಲ್ಲನಗೌಡ ಪಾಟೀಲ್, ಅಮ್ಮಣ್ಣ ಬಸವರಾಜ್ ಜಡಜಲಿ ಮತ್ತು ಇತರರು ಉಪಸ್ಥಿತರಿದ್ದರು. ನವ ನೇಮಕಗೊಂಡ ಸದ್ ಅಧ್ಯಕ್ಷೆ ಸಂಗಮ್ಮ ಅವರಿಗೆ ಎಲ್ಲರೂ ಹಾರೈಕೆ ಶುಭಾಶಯಗಳನ್ನ ತಿಳಿಸಿದರು. ವರದಿ ಹುಣಸಗಿ ತಾಲೂಕಾ ರಾಜ್ಕುಮಾರ್ ರಾಠೋಡ್.
ಒಟ್ಟ ಎಲ್ಲರೂ ಬರಂಗ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಈ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ನಮ್ಮ ಚೂನಪ್ಪ ಪೂಜಾರಿ ರಾಜ್ ನಮ್ಮ ನಮ್ಮ ರಾಜ್ಯಾಧ್ಯಕ್ಷರಾದ ಚೂನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಈ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಸದಾ ರೈತರ ಸೇವೆಯನ್ನು ಮಾಡ್ತಾ ಮುನ್ನುಗ್ತಾ ಇದೆ. ಈ ನಮ್ಮ ರೈತ ರೈತ ಸಂಘಟನೆಯ ಒಂದು ರೈತರಿಗೆ ಒಂದು ದಿನವೊಂದು ಕಾಲ ಒಂದು ಬೆಳಗಾವಿ ಜಿಲ್ಲೆ ಇರ್ಬೋದು, ಕರ್ನಾಟಕದ ಎಲ್ಲಾ ಜಿಲ್ಲೆ ಜಿಲ್ಲೆ ಭಾಗದಲ್ಲೂ ನಮ್ಮ ಒಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಬರ್ತಾ ಇದೆ, ಹೋರಾಟ ಮಾಡ್ತಾ ಇದೆ. ರೈತರ ಸಲುವಾಗಿ ನಾವು ಸದಾ ಇಪ್ಪತ್ನಾಲ್ಕು ತಾಸು ನಮ್ಮ ಸಂಘಟನೆ ದುಡಿತಾ ಇದೆ. ಆದ ಕಾರಣ ನಾವು ನಮ್ಮ ಸಂಘಟನೆಗೆ ಬಂದಿರುವಂತ ಸಹೋದರರಿಗೆ ನಾವು ಹೇಳೋದಷ್ಟೇ, ಸಹೋದರ ಇರ್ಬೋದು ಮತ್ತು ಸಹೋದರರು ಇರ್ಬೋದು,
ಎಲ್ಲಿಗೆ ಹೋಯ್ತು? ಹ್ಞೂ.
ನಾವೇನ್ ಹೇಳೋದಪ್ಪ ಅಂತಂದ್ರ ನೀವು ಬಂದದ್ದು ನಮ್ಗೆ ಹಾನಿ ಬಲ ಬಂದಂಗ ಆಗ್ಯದ ಅಂತೇಳಿ ಈಗ ನಾವು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಯಾಕಂತ ನಮ್ಮ ಭಾಗದಾಗ ಸ್ವಲ್ಪ ಮಹಿಳಾ ಘಟಕ ಮಾಡೋದು ಬಹಳ ಕೊರತೆ. ಈ ನಮ್ಮ ಸಂಘ ಮಕ್ಕಳು ಬಂದಾರಂತ ನಮ್ಗೊಂದು ಎಲ್ಲರೂ ನಮ್ಮ ಮಹಿಳೆಯರು ಎಲ್ಲ ನಮ್ಮ ಸಹೋದರರು ಬಂದದ್ದು ನಮ್ಗೆ ಬಹಳ ಖುಷಿ ಆಗ್ಯದ.
ದೊಡ್ಡ ಪ್ರಮಾಣದಾಗ ಮಾಡ್ತಾರೆ.
ಮತ್ತು ನಮ್ಮ ಹೌದು
ಯಾಕೆ ಅನುಭವ ಭಾಳ ಹಿಂದಿನ ಬೇರೆ ಬೇರೆ ಸಂಘಗಳಿಂದ ಅನುಭವ ಜಾಸ್ತಿ ಅದ.
ಈ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನಮ್ಮ ಮಲ್ಲನಗೌಡ ರಾಜನಗೌಡರವರಿಗೆ ನಾವು ತುಂಬ ಹೃದಯ ಸ್ವಾಗತವನ್ನು ಮಾಡ್ತೀವಿ. ಮತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಗೆ ನಮ್ಮ ಮಲ್ಲನಗೌಡ ದೇವಾಪುರ ಅವರಿಗೆ ನಾವು ಸ್ವಾಗತವನ್ನು ಮಾಡ್ತೇವೆ. ಮತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನಮ್ಮ ಅಂಬರೀಷ್ ಅಣ್ಣ ಅವರಿಗೆ ನಾವು ಸ್ವಾಗತ ಮಾಡ್ತೀವಿ.
ಸರ್ ಅಮರೇಶ್ ಅಣ್ಣ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನಮ್ಮ ವೆಂಕಪ್ಪ ಅವರಿಗೂ ಸ್ವಾಗತ ಮಾಡ್ತೀವಿ. ಕಾರಣ ಏನಂದ್ರ, ನಾವು ಅಲ್ಲಿ ಆಗಲೇ ಹೇಳಿದೆ, ನಾವು ಎಲ್ಲರೂ ಸೇರಿ ರೈತ ಒಳ್ಳೆ ಮಾಡುವಂತ ಕೆಲಸ ನಾವು ಮಾಡೋಣ. ಆದ್ರೆ ಇನ್ನೊಂದು ವಿಶೇಷ, ಎಲ್ಲ ಸಂಘಟನೆ ಬೇರೆ, ನಮ್ಮ ಸಂಘಟನೆ ನಮ್ಮ ಸಂಘಟನೆ ಏನಪ್ಪಾ ಅಂತಂದ್ರ ನಮಗ ಒಂದು ಯಾವ್ದೋ ಪೂರ್ವ ಜನ್ಮದ ಪುಣ್ಯ ಅದ. ಅಕ್ಕ ಈಗ ಒಂದು ನಮ್ಮ ಸಂಘಟನೆಗೆ ಮೂಳ್ಕೊಡಪ್ಪ ಅವ್ರನ್ನ ಕೇಳಿರ್ಬೇಕು ನೋಡಿರ್ಬೇಕು ಸರ್, ಅವ್ರದ್ದು ಶ್ರೀರಕ್ಷೆ ಭಾಳ ಅದ ನಮ್ಮ ಸಂಘಟನೆಗೆ. ಮೊನ್ನೆ ಗುರ್ಲಾಪುರ ಹೋರಾಟದಲ್ಲಿ ನಾವೆಲ್ಲರೂ ಹೋಗಿದ್ದೀವಿ. ಹೋದ ಕಾರಣ ಮುಗಳಕೋಡ್ ಮಠದಿಂದ ಗುರ್ಲಾಪುರ ಹೋರಾಟಕ್ಕೆ ಐದು ಸಾವಿರ ಬೈಕ್ರಲ್ಲಿ ತಗೊಂಡು ನಮ್ಮ ಸಂಘಟನೆ ಬೆಂಬಲ ಕೊಟ್ಟರು. ಹ್ಮ್ ಆಮೇಲೆ ನಾಡಿನ ಮಠಾಧೀಶರು ಬಸವಾದಿ ಶರಣರಿರ್ಬೋದು, ನಾಡಿನ ಅರಗುರು ಚರಮೂರ್ತಿಗಳ ಆಶೀರ್ವಾದ ಸಂಪೂರ್ಣ ಬೆಂಬಲ ನಮ್ಮ ಸಂಘಟನೆಗೆ ಐತಿ. ಆದ ಕಾರಣ ನಾವು ಹೇಳೋದಿಷ್ಟೇ, ತಾವು ಮಹಿಳೆಯರು ಇನ್ನೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ನಮ್ಮ ಸಂಘಟನೆ ಬರ್ತಾರೆ ತರ್ತೀರಿ ಅಂತ ಹೇಳಿದ ಅದ್ಮ್ಯಾಗ ಬಹಳ ನಮ್ಗೆ ಭರವಸೆ ಐತಿ. ಮತ್ತು ಸೋದರರಿಗೆ ನಾವು ಹೇಳೋದಿಷ್ಟೇ, ನಮ್ಮ ರಾಜಂಕೌರ್ ಸೋದರ ಇರ್ಬೋದು, ಜಾಪುರ ಇರ್ಬೋದು, ಇನ್ನೂ ನಮ್ಮ ಅರ್ಕೆರು ಎಲ್ಲರಿಗೂ ಇರ್ಬೋದು, ನಾವು ಸಂಘಟನೆ ಮಾಡ್ಲಕತ್ತೀವಿ ಅಂತಂದ್ರೆ ರೈತರು ಅವ್ರ ಹತ್ರ ಹೋಗಂಪ ನ್ಯಾಯ ಸಿಗುತ್ತದಂತ ಒಂದು ಅವಕಾಶ ಎಲ್ಲರೂ ಬರ್ಲಕತ್ತಾರ. ಪ್ರತಿಯೊಂದು ರೈತರು ಬರ್ಲಕತ್ತಾರ. ನಮ್ದು ಆ ಕಷ್ಟ ಐತಿ, ನಮ್ದು ಈ ಕಷ್ಟ ಐತಿ, ನಮ್ದು ಏನೋ ಹೇಳಿದ್ರಿ ನೀವು ಇನ್ನ ಈಗ ಅದ ದಲಾಳರು ಬ ಕಿರಿಕಿರಿ ಭಾಳ ಆಗ್ಯದ, ನಮ್ದು ಏನೇನೋ ಸಾವಿರ ಕೊರತೆ ಅದ ರೈತಂದು. ಆದ ಕಾರಣ ನಾವೆಲ್ಲರೂ ಸೇರಿ ಒಂದು ಕಂಕಣಬದ್ಧವಾಗಿ ನಿಂತು ರೈತ ಕುಲವನ್ನು ಉದ್ಧಾರ ಮಾಡುವಂತ.